Hi guys, Bigg Boss live ಅಪ್ಡೇಟ್ನಲ್ಲಿ ಈಗ ಪ್ರೆಸೆಂಟ್ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಹೌದು ಗೈಸ್, ಈಗ ಪ್ರೆಸೆಂಟ್ ಲೈವ್ ಅಪ್ಡೇಟ್ನಲ್ಲಿ ಮನೆ ಮಂದಿ ಎಲ್ಲರೂ ಕೂಡ ಎದ್ದು ಡ್ಯಾನ್ಸ್ ಮಾಡಿ ಫ್ರೆಶ್ ಅಪ್ ಎಲ್ಲ ಆಗಿದ್ದಾರೆ. ಇನ್ನೂ ಕೂಡ ಟಿಫನ್ ಬಂದಿಲ್ಲ. ಸೊ ಟಿಫನ್ ಇಷ್ಟೊತ್ತಾದರೂ ಬಂದಿಲ್ಲ ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಅದೇ ಟೈಮ್ನಲ್ಲಿ ಸ್ಟೋರ್ ರೂಮ್ನ ಬೆಲ್ ಆಗುತ್ತೆ. ಅಲ್ಲಿ ಮೊದಲನೇ ಸರಿ ಹೋಗಿ ನೋಡಿದಾಗ ಬ್ಯಾಟ್ರಿ ಚೇಂಜ್ ಇರುತ್ತೆ. ಸೊ ಎಲ್ಲರೂ ಕೂಡ ಬ್ಯಾಟ್ರಿ ಬಂದು ಚೇಂಜ್ ಮಾಡಿಕೊಂಡು ಮತ್ತೆ ವೆಯ್ಟ್ ಮಾಡ್ತಾ ಇರ್ತಾರೆ. ಹೊರಗಡೆ ಎಲ್ಲ ಕೂತ್ಕೊಂಡು ಹೊಟ್ಟೆ ಹಸು ಅಂತೆಲ್ಲ ಹೇಳ್ತಾ ಸೊ ಅಲ್ಲಿರುವಂಥ ರೂಲ್ಸ್ ಬುಕ್ ಎಲ್ಲ ಓದ್ತಾ ಇರ್ತಾರೆ. ಅದೇ ಟೈಮ್ನಲ್ಲಿ ಮತ್ತೆ ಆ ಒಂದು ಸ್ಟೋರ್ ರೂಮ್ದು ಆ ಬೆಲ್ ಆದ ಕೂಡಲೇ ಎಲ್ಲರೂ ಕೂಡ ಹೋಗಿ ನೋಡಿದಾಗ ತಿಂಡಿ ಕೂಡ ಬಂದಿರುತ್ತೆ. ಈ ಒಂದು ತಿಂಡಿಲಿ ಒಂಟಿ ಜಂಟಿಗೆ ಇಬ್ಬರು ಕೂಡ ಡಿಫ್ರೆಂಟಾಗಿ ತಿಂಡಿ ಕಳಿಸಿರ್ತಾರೆ. ಈ ಜಂಟಿ ಏನಿದ್ದಾರೆ, ಜಂಟಿಯವ್ರಿಗೆ ಬರೀ ಒಂದೇ ರೀತಿಯ ತಿಂಡಿ ಮಾತ್ರ ಕಳಿಸಿದ್ದಾರೆ. ಪುಳಿಯೋಗರೆಯನ್ನು ಕಳಿಸಿದ್ದಾರೆ. ಅದನ್ನು ಜಂಟಿ ಇರುವವರು ಇಬ್ಬರು ಕೂಡ ಈಕ್ವಲ್ ಮಾಡಿಕೊಂಡು ತಿನ್ನಬೇಕಾಗಿರುತ್ತೆ. ಸೊ ಒಂಟಿ ಸ್ಪರ್ಧಿಗಳೇನಿದ್ದಾರೆ ಅವ್ರಿಗೆ ವಿವಿಧ ರೀತಿಯ ತಿಂಡಿಗಳನ್ನ ಕಳಿಸಿದ್ದಾರೆ. ಅಂದರೆ ಡಿಫ್ರೆಂಟ್ ಟೈಪ್ಸ್ ಆಫ್ ತಿಂಡಿಗಳು ಬಂದಿದ್ದಾವೆ ಅಂತ ಹೇಳ್ಬೋದು. ರವೆ ಇಡ್ಲಿ ಆಗಿರ್ಬೋದು, ಪುಳಿಯೋಗರೆ ಮತ್ತು ಜಾಮೂನ್, ಜ್ಯೂಸ್, ಈ ರೀತಿ ತುಂಬಾ ಐಟಮ್ಸ್ಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಅದೇ ಟೈಮ್ನಲ್ಲಿ ಮಲ್ಲವ್ವ ಏನಿದ್ದಾರೆ ಅವರು ತಿಂಡಿ ಆದ ನಂತರ ಜ್ಯೂಸ್ ಕುಡಿತಾ ಇರ್ತಾರೆ. ಸೊ ಅಲ್ಲಿದ್ದಂಥ ಗಿಲ್ಲಿ ಏನು ಮಾಡ್ತಾನೆ, ಮಲ್ಲವ್ವ ನನಗೂ ಕೂಡ ಜ್ಯೂಸ್ ಕೊಡಿ ಅಂತ ಹೇಳಿದಾಗ ಅವರು ಜ್ಯೂಸ್ನ ತಗೊಂಡು ಇನ್ನೇನು ಕೊಡಬೇಕು ಅನ್ನೋಷ್ಟರಲ್ಲಿ ಎಲ್ಲರೂ ಕೂಡ ಮಲ್ಲವ್ವಂಗೆ ಹೇಳ್ತಾರೆ, ಕೊಡೋ ಹಾಗಿಲ್ಲ, ನೀವೇನಾದ್ರು ಕೊಟ್ಟರೆ ನಿಮಗೆ ಬಿಗ್ ಬಾಸ್ ಅವರು ಪನಿಷ್ಮೆಂಟ್ ಕೊಡ್ತಾರೆ. ಯಾಕೆ ಅಂದರೆ ಬಿಗ್ ಬಾಸ್ ಅವರು ಕೊಡಬೇಕಾದ್ರೆ ಹೇಳಿದ್ದಾರೆ. ಸೊ ಈ ಒಂದು ಊಟ ಏನಿದೆ ಇದು ಒಂಟಿಯವರು ಮಾತ್ರ ಹಂಚ್ಕೊಂಡು ತಿನ್ನಬೇಕು, ಜಂಟಿಯವ್ರ ಜೊತೆ ಹಂಚ್ಕೊಂಡು ತಿನ್ನೋ ಹಾಗಿಲ್ಲ ಅಂತ ಅವರು ರೂಲ್ಸಲ್ಲಿ ಬರೆದಿದ್ದಾರೆ. ನಿಮಗೆ ಪನಿಷ್ಮೆಂಟು ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಮಲ್ಲವರು ಅವರು ಕೊಡೋಕೆ ಹೋಗಿ ಹತ್ರದಿಂದ ಜಸ್ಟಲ್ಲಿ ಮಿಸ್ ಆಗಿದ್ದಾರೆ. ಈ ಒಂದು ರೂಲ್ಸ್ನ ಬ್ರೇಕ್ ಮಾಡ್ತಾಯಿದ್ರು. ನಂತರ ಗಿಲ್ಲಿಯವರು ಹೇಳ್ತಾರೆ, ಸೊ ಬಿಗ್ ಬಾಸ್ ಅವ್ರು ಶಿಕ್ಷೆ ಕೊಟ್ಟಿದ್ರೆ ನನಗಂತೂ ಕೊಡ್ತಾ ಇತ್ತಿಲ್ಲ, ಯಾಕೆಂದರೆ ಮಲ್ಲವ ನನಗೆ ಕೊಡ್ತಿರ್ತಾನೆ, ಅವರು ಕೊಡ್ತಾಯಿದ್ರು. ಸೊ ಆದ್ದರಿಂದ ಬೇಡ ಅಂತ ಗಿಲ್ಲಿಯವ್ರು ಅವ್ವ ಬೇಡ ಅವ್ವ ಅಂತ ಹೇಳ್ತಾರೆ. ಅಂದರೆ ಅವರ ಮಂಡ್ಯ ಭಾಷೆಯಲ್ಲಿ ಅವ್ವ ಬೇಡ ನನಗೆ, ಬಿಗ್ ಬಾಸ್ ಅವರು ಶಿಕ್ಷೆ ಕೊಡ್ತಾರೆ, ಸುಮ್ಮನೆ ನೀನು ಕೊಡ್ತೀಯೋ ಇಲ್ವೋ ಅಂತ ಕೇಳಿದೆ, ನೀನು ಅಷ್ಟೊಂದು ಮುದ್ದೆ ಇದೆಯಾ ಬೇಡ ಅಂತ ಅವರು ಕೂಡ ಹೇಳ್ತಾರೆ. ಈ ರೀತಿಯಾಗಿ ರೂಲ್ಸ್ ಬ್ರೇಕ್ ಆಗೋದು ಇನ್ನು ಸ್ವಲ್ಪದಲ್ಲೇ ಬಚಾವಾಗಿದೆ ಅಂತಲೇ ಹೇಳ್ಬೋದು. ನಂತರ ಧನುಷ್ ಏನಿದ್ದಾರೆ ಅವರು ಗಿಲ್ಲಿಗೆ ಆ ಒಂದು ಜ್ಯೂಸ್ನ ತೋರಿಸ್ತಾ ಅವರು ರೇಗಿಸ್ಕೊಂಡು ಕುಡಿತಾ ಇದ್ದಾರೆ. ಗಿಲ್ಲಿ ಹೇಳ್ತಾ ಇದ್ದಾರೆ, ಅಣ್ಣ ಹೊಟ್ಟೆ ನೋವು ಬತ್ತು ಅಂತ ಅಂದರೆ ನನ್ನಂತೂ ಬೈಕಬೇಡ, ನೀನು ನನಗೆ ಆ ರೀತಿ ನೀನು ಉರಿಸ್ತಾ ಕುಡಿತಾ ಇದೆಯಾ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಲೈವ್ನಲ್ಲಿ ನಡೀತಾ ಇದೆ. ಇದೇ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಈ ಕೂಡಲೇ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ.